ರಾಜಣ್ಣ, ಎಲ್ಲಿ ಹೋದಿ ಪಾಪ್ ನನ್ ಮಗ? ನಿನ್ನೆಯಿಂದ ಹುಡ್ಕಕತ್ತೀನಿ, ಹುಡುಕಿ ಹುಡುಕಿ ನನ್ನ ಕಾಲು ಬಿದ್ದೋದ್ರು ಇನ್ನೂ ಸಿಗ್ತಾ ಇಲ್ವಲ್ಲ ಈ ಪಾಪ್ ನನ್ ಮಗ. ಎಲ್ಲಿ ಹೋಗಿರ್ಬೋದಿವ?
ಈ ಊರಾಗ ಯಾರ ಗಂಡಸ್ರಿದ್ರು ಬಂದು ಕಾಪಾಡ್ರಿ. ಗುರುಗಳೇ, ಅಯ್ಯೋ ಗುರುಗಳೇ, ನನ್ ಜೀವ ಕಾಪಾಡಿ.
ಏ ಇವನವ್ ನೀ ಎಂತ ಶಿಷ್ಯ ಇವನವ್ನು ಹಾಕೊಂಡ್ ಕಾಲಿಗಿಲ್ ಮುರಿದಿಡ್ದ ಯಾರು ನೀನು? ಯಾಕೆ ಏನಾತ್ ಈ ರೀತಿ ಗಾಬರಿಲಿ ಹೊಯ್ಕೊಂಡು ಓಡಿ ಬಂದಲ್ಲ?
ಗುರುಗಳ, ನನಗ್ ಹೊಡೆದು ಸಾಯಿ ಹೊಡಿಬೇಕಂತ್ರಿ. ಇಬ್ರು ಗಂಡ ಎಡ್ತೀರಿ, ಕೈಯಾಗ ಮಚ್ಚ ತಗೊಂಡು ಬೆನ್ನ ಹತ್ತಿದ್ರಿ. ಅವರಿಂದ ತಪ್ಪಿಸಿಕೊಂಡು ನಿಮ್ಮ ಹತ್ರ ಓಡಿ ಬಂದಿನ್ರಿ ಅಪ್ಪ.
ಆ ಹೊಡ ಸಾಯಿಸಂತ ತಪ್ಪು ನೀ ಏನು ಮಾಡಿದಿ?
ನನಗ ಭಯಂಕರ ನಿದ್ದೆ ಬಂದಿತ್ತು ಗುರುಗಳೇ.
ಕುಂಭಕರ್ಣನ್ ಮರಿ ಮೊಮ್ಮಗ ನೋಡ್ ನೀನು, ನಿಂತ್ ನಿಂತಲ್ಲೇ ನಿದ್ದೆ ಮಾಡ್ತಿರ್ತಿ. ನಿದ್ದೆ ಬಂದಿದ್ರ ಅಲ್ಲೇ ಎಲ್ಲಾರ ಮಲ್ಕೋಬೇಕಾಗಿತ್ತು.
ಅದೇ ರೀ ಗುರುಗಳ, ಮಲ್ಕೋಬೇಕಂತ ನಾ ಎಲ್ಲೆಲ್ಲೋ ಜಾಗ ಹುಡುಕ್ಯಾಡಿದೆ. ಹುಡುಕ್ಯಾಡಿದ್ರು ಎಲ್ಲಿ ಸಿಗ್ಲಿಲ್ಲ. ಆದ್ರಿ ಓ ಅಲ್ಲೊಂದು ಮನಿ ಇತ್ರಿ, ಕದ ಮುಚ್ಚಿಕೊಂಡು ಕಿಟಕಿ ಮಾತ್ರ ತೆರೆದಿತ್ರಿ. ಮಲ್ಕೊಳ್ಳಕ್ಕೆ ಸ್ವಲ್ಪ ನಿಮ್ಮ ಮನ್ಯಾಗ ಇಷ್ಟೇ ಜಾಗ ಕೊಡಿ ಅಂತ ಆ ಮನೆ ಯಜಮಾನಗ ಕೇಳಿದನ್ರಿ. ಏಯ್ ಹೋಗಯ್ಯ, ನೀ ಯಾವ ಸೀಮೆಯಿಂದ ಬಂದಿ? ನಮ್ಮ ಮನಿ ಸಣ್ಣದೈತಿ, ನಮಗ ಮಲ್ಕೊಳ್ಳಕ್ಕೆ ಸ್ಥಳ ಇರ್ಲಾರ್ದಕ್ಕ ಗಂಡ ಹೆಂಡತಿ ಒಬ್ಬರ ಮ್ಯಾಗ ಒಬ್ಬರ್ರಿ ತೆಕ್ಕಿಗೆ ಹಾಯ್ಕೊಂಡು ಮಕ್ಕೊಂಡಿವ ಅಂತ ಹೇಳಿ ನನಗ ಬೈದ್ ಬಿಟ್ರಿ.
ಹಾ, ಆ ಮನಿ ಯಜಮಾನ ಆ ರೀತಿ ಬೈದಾಗ ನೀನು ಸುಮ್ನೆ ಬರದ್ಬಿಟ್ಟು ಏನೋ ಎದುರು ವಯಸ್ಸು ಅಂತ ಕಾಣಿಸ್ತೈತಿ. ಅದಕ್ಕ ನಿನಗೆ ಬೆನ್ನೆಟ್ಟು ಹೊಡ್ಯಾಕ ಓಡಿ ಬಂದಾರ ಅವ್ರು.
ಅಯ್ಯೋ ಗುರುಗಳೇ, ನಾನೇನು ಅವ್ರಿಗೆ ದೊಡ್ಡ ಮಾತೇನು ಅಂದಿಲ್ಲ. ನನಗ ಆ ರೀತಿ ಬೈದ ತಕ್ಷಣ ಮನಿ ಸಣ್ಣದಿದ್ದಿದ್ದಕ್ಕ ಗಂಡ ಹೆಂಡತಿ ಒಬ್ಬೊಬ್ಬರ ಮ್ಯಾಲ ಒಬ್ಬರು ತೆಕ್ಕಿಗೆ ಹಾಕೊಂಡು ಮಕ್ಕೊಂಡಿದ್ರಲ್ಲ, ನನಗ ಇನ್ನ ನಿಮ್ಮ ಜಾಗ ಸಾಕು ಅಂತ ಹೇಳ್ರಿ. ಇಷ್ಟೇ ರೀ ಸಣ್ಣ ಮಾತ ಅಂದಿದ್ದಕ್ಕ ಮುಚ್ಚಿದ ಕದ ತಗುದ್ರಿ. ಏಲೇ ಏನ್ ಮಾತಾಡಕತ್ತಿ ಬೋಸಡಿ ಮಗನೇ ಅಂತ ಹೇಳ್ರಿ. ಕೈಯಾಗ ಮಚ್ಚ ತಗೊಂಡು ಬೆನ್ನ ಹತ್ತಿದ್ರಿ. ಅಯ್ಯಪ್ಪ, ಏನೋ ಸತ್ತು ಹೋದಿನ ಅಂತ ಹೇಳಿ ನಾ ಅವರಿಂದ ತಪ್ಪಿಸ್ಕೊಂಡು ಇಲ್ಲಿಗೆ ಓಡಿ ಬಂದಿನ್ರಿ.
ಸಾರ್ಥಕ ಆತ್ ಮಗನ, ಸಾರ್ಥಕ ಆತ್. ಇಷ್ಟು ದಿನ ನೀನೊಬ್ಬ ನನಗ ಯೋಗ್ಯ ಶಿಷ್ಯ ಆಗಿ ಅಂತೇಳಿ ನಾ ತಿಳ್ಕೊಂಡಿದ್ದೆ. ಆದ್ರೆ ಈಗ ಗೊತ್ತಾತು ನೀನೊಬ್ಬ ಕಚಡ ಶಿಷ್ಯ ಆಗಿ ಅಂತೇಳಿ.
ಗುರುಗಳೇ, ನಿಮ್ಮಿಂದ ಈ ರೀತಿ ಬಯಸ್ಕೋಬಾರ್ದಂತ ನಾವೊಂದು ನಿರ್ಧಾರಕ್ಕೆ ಬಂದೀನ್ರಿ ಅಪ್ಪ.
ಏನ್ ನಿರ್ಧಾರಕ್ಕೆ ಬಂದಿದೆ?
ನಿಮ್ಮ ಶಿಷ್ಯನಾಗಿ ನಾ ಇದ್ನಪ್ಪ ಅಂತಂದ್ರ ನಿಮ್ಮ ಸೇವೆ ಮಾಡೋದ್ರಲ್ಲಿ ನನ್ನ ಜೀವನ ವ್ಯರ್ಥ ಹಾಳಾಗಿ ಹೋಗ್ಬಿಡ್ತೈತಿ. ಆದ್ರಂತಲೇ ರೀ ಒಂದು ಮೈಸೂರ, ಆಹಾ ಹಾ ಹಾ, ಒಂದು ಮೈಸೂರು ಮಹಾರಾಣಿಯ ಕಾಲೇಜದಲ್ಲಿ ಡಿಗ್ರಿ ಓದಿರುವ ಸುಂದರವಾದ ಆಹಾ ಶ್ರೀಮಂತ ಹುಡುಗಿ ಲವ್ ಮಾಡಿ ಮದುವೆ ಆಗಬೇಕಂತ ವಿಚಾರ ಮಾಡೀನ್ರಿ.
ಯಪ್ಪ, ಶಾಂತಂ ಪಾಪಂ ಶಾಂತಂ ಪಾಪಂ. ಏನ್ ಮಾತಾಡ್ತೀಯೋ ಶಿಷ್ಯ? ಸಾಯೋವರೆಗೂ ಬ್ರಹ್ಮಚಾರಿ ಆಗಿರ್ತೀನಿ ಅಂತೇಳಿ ನನಗೆ ವಚನ ಕೊಟ್ಟು ಈಗ ಈ ರೀತಿ ಮಾತನಾಡೋಕೆ ನಾಚಿಕೆ ಆಗುವುದಿಲ್ಲ ನಿನ್ ಜನ್ಮಕ್ಕೆಷ್ಟು?
ನಿಮಗ ಕೊಟ್ಟು ವಚನ ಪಾಲಿಸ್ಬೇಕಂತ ನಾನು ಸಾಕಷ್ಟು ಪ್ರಯತ್ನ ಮಾಡಿದ್ದೇನೆ ಗುರುಗಳೇ. ಆದರೆ ಉಪ್ಪು ಆಹಾ ಹುಳಿ ತಿಂದುಕೊಂಡ್ರಿ ಈ ಸರೈ ಕುಡಿದ ದೇಹ ಒಳೊಳಗ ಒಳೊಳಗ ಜಿಗಿದಾಡಕತ್ತೈತ್ರಿ. ನಾನಾದ್ರೂ ಎಷ್ಟಂತ ತೊಡ್ಕೊಳ್ಳಿ, ಹಗಲು ಹೊತ್ತಿನಲ್ರಿ ನಿಮಗ್ ಕೊಟ್ಟು ವಚನ ಪಾಲಿಸ್ಬೇಕಂತ ಆದ್ರ ವಿಚಾರ ಇರ್ತದ್ರಿ. ರಾತ್ರಿ ಮಲ್ಕೊಂಡಾಗ ಮಾತ್ರ ಸಾಧ್ಯನೇ ಆಗಲಿಲ್ಲ.
ಯಾಕೆ ಸಾಧ್ಯ ಆಗುದಿಲ್ಲ? ಮನಸ್ಸು ಕಂಟ್ರೋಲ್ನಾಗ ಇಟ್ಕೊಂಡ್ರ ಎಲ್ಲಾ ಸಾಧ್ಯ ಆಗ್ತೈತಿ.
ಮನಸ್ಸನ್ನು ಕಂಟ್ರೋಲದಲ್ಲಿ ಇಟ್ಟುಕೊಂಡೇ ಮಲ್ಕೋತೀನಿ ಗುರುಗಳೇ. ಒಂದ್ ಸ್ವಲ್ಪ ನಿದ್ದೆ ಬಂತು ಅನ್ನೋಷ್ಟರಲ್ಲಿ ಏನೇನೋ ಏನೇನೋ ಕನಸುಗಳು ಬಿದ್ರಿ, ಈ ಮನಸ್ಸಿನ ಕಂಟ್ರೋಲ್ ತಪ್ಪಿಸ್ಬಿಡ್ತೈತ್ರಿ ಗುರುಗಳ. ಮೊನ್ನೆ ಆ ಆಶ್ರಮದ ಹೊರ ಕಟ್ಟೆ ಮೇಲ್ರಿ ಮಲ್ಕೊಂಡಿದ್ನಲ್ಲ, ಸುಂದರವಾದ ಒಂದು ಕನಸು ಕಂಡೆ.
ಏನು ಕನಸ್ಕಂಡಿ?
ಒಂದು ಕಾಂಟ್ಯಾಕ್ಸ್ ಕಾರ್ರಿ ಸೈ ಅಂತ ನಾನು ಮಲ್ಕೊಂಡು ಜಾಗಕ್ಕ ಪೌ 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 ಮಾಡುತ್ತಾರಿ. ನಾನು ಹತ್ತಿರ ಬಂತು, ನಿಧಾನ ಕದ ತೆರೆದು 18 ವರ್ಷದ ಯೌವನ ತುಂಬಿದ ಒಂದು ಸುಂದರವಾದ ಒಂದು ಹುಡುಗಿ ಒಂದೊಂದೇ ಒಂದೊಂದೇ ಹೆಜ್ಜೆ ಇಟ್ಟುಕೊಂಡು ಹಂಸ ನಡಿಗೆ ತರ ನನ್ನ ಹತ್ತಿರ ಬಂದು, ಹಂಸ ನಡಿಗೆ ತರ ನನ್ನ ಹತ್ತಿರ ಬಂದುಡ್ರಿ. ನಾನು ಆಶ್ಚರ್ಯವಾಗಿ ಕಣ್ಣು ತೆರೆದು ನೋಡೀನ್ರಿ.
ಹಿಂದಿ ಫಿಲಿಂ ರೀ, ಫೇಮಸ್ ಹೀರೋಣಿ ಕರಿಷ್ಮಾ ಕಪೂರ್ ರೀ.
ಹಾ, ಬಪ್ಪರೆ ಮಗನ, ಮುಂದೇನಾತ?
ಏನ್ ಹೇಳ್ರಿ ಗುರುಗಳೇ ಅದರ ಮಹಿಮಾ. ಕರಿಷ್ಮಾ ಕಪೂರ ನನ್ನ ಹತ್ರ ಬಂದಿದ್ದೇ ತಡ, ನಾ ತುಂಬಾ ಮುಸುಕಾಯ್ಕೊಂಡು ಚಾದಾರ್ ಬೀಸಾಕಿ ಎರಡು ಕೈಯಿಂದ ಗಟ್ಟಿಯಾಗಿ ಆ ಹಪ್ಪಿಕೊಂಡು ಕಿಸ್ ಕೊಟ್ಟು ನಾನು ಎಬ್ಸಿದೋಡ್ರಿ.
ಹಾ, ನಿಂದ ಎಬ್ಸಿದ್ಲ?
ಅದೇ ರೀ ಗುರುಗಳ, ಆಸ್ ಕೈ ಹಿಡಿದು ಹಾಸಿಗೆಯಿಂದ ನನ್ನ ಮೇಲೆ ಎಬ್ಸಿದಳು. ಆಮೇಲೆ ರೀ ಕಾರಿನಲ್ಲಿ ತನ್ನ ಪಕ್ಕದಲ್ಲಿ ಕುಂದ್ರಿಸ್ಕೊಂಡು ಒಂದು ಕೈ ಟೇರಿಂಗ್ ಮ್ಯಾಗ್ರಿ, ಒಂದು ಕೈ ನನ್ನ ಮುಡ್ಡಿ ಮ್ಯಾಗ್ರಿ, ಸೈ ಅಂತಾರಿ. ಆ ಬೆಂಗಳೂರು ಲಾಲ್ಬಾಗ್ ಬೃಂದಾವನದ ಮುಂದೆ ಹೋಗಿ ನಿಂತು ಬಿಟ್ಟಿತ್ರಿ.
ಮುಂದೇನಾತು?
ಕಾರಿನ ಗೇಟ್ ತಗುದ್ರಿ, ಎರಡೂ ಕೈಯಿಂದ ಗಟ್ಟಿಯಾಗಿ ಅಪ್ಪಿಕೊಂಡು ನನ್ನನ್ನು ಬೃಂದಾವನದ ಒಳಗೆ ಕರ್ಕೊಂಡು ಹೋಗಿ ಹುಲ್ಲು ಹಾಸಿಗೆಯ ಮೇಲೆ ಕುಳಿತುಕೊಂಡು ತನ್ನ ಮೈ ಮೇಲೆ ಹಾಕೊಂಡು ಒಂದೊಂದೇ ಒಂದೊಂದೇ ಬಟ್ಟಿ ತೆಗೆದು ಹಾಕಿದ್ರಿ. ಅಯ್ಯೋ ಗುರುಗಳೇ, ಏನು ಕೇಳ್ತೀರಿ ಅದರ ಮಹಿಮಾ. ಮೈ ಮೇಲೆ ಒಂದು ಚೂರು ಬಟ್ಟೆ ಇರ್ಲಾರ್ದಂಗ ಆಯ್ತು. ಹಾಗೇನೆ ಹಂಗಾತ ಹುಲ್ಲು ಹಾಸಿಗೆ ಮೇಲೆ ಮಲ್ಕೊಂಡು ನನ್ನ ಕೈ ಹಿಡಿದು ಎಳ್ಕೊಂಡು ತನ್ನ ಮೈ ಮೇಲೆ ಬೀಳ್ಸ್ಕೊಳ್ಳಷ್ಟರಲ್ಲಿ ನನಗೆ ಎದ್ದೋಮ ಎಚ್ಚರ ಆಗಿರಿ. ಆ ಆಶ್ರಮದ ಕಟ್ಟೆ ಪಕ್ಕದ ಚರಂಡಿಯಲ್ಲಿ ಢಮಾರ್ ಅಂತ
ಹಾ, ಇಂಥ ಸುಂದರವಾದ ಹುಡುಗಿಯರ ಹಿಂದೆ ಹೋದರೆ ಕೊನೆಗೆ ಇದೇ ರೀತಿ ಚರಂಡಿಯಲ್ಲಿ ಬೀಳಬೇಕಾಗುತ್ತದೆ. ಲೇ ಮಗನ ಶಿಷ್ಯ, ನಾನು ಹೇಳುತ್ತಿರುವ ವಿಷಯ ಗಮನ ಕೊಟ್ಕೊಳ್ಳು.
ಲಕ್ಷ ಕೊಟ್ಟ ಕೇಳತ್ತಿನ ಅದು ಒಂದ ಬಿಡದ ಹೇಳೋ ಮಗನ.
ಲೇ ಚಾಂಡಾಲ ಶಿಷ್ಯ, ಈ ಗುರು ಜಗದ್ಗುರುವಿಗೆ ಏಕವಚನದಲ್ಲಿ ಮಗನ ಅನ್ನಷ್ಟು ಸಕ್ಕು ಬಂತೇನ್ ಲೇ ನಿನಗ? ತೆಗೆದು ತೋರಿಸುತ್ತೆ ನೋಡು ನನ್ನ ಮೂರನೆಯ ಕಣ್ಣು. ನಿಂತ ಜಾಗದಲ್ಲೇ ಭಸ್ಮವಾಗಿ ಹೋಗುವೆ.
ತಪ್ಪಾಯ್ತ್ರಿ ಅಪ್ಪ ಗುರುಗಳೇ, ತಪ್ಪಾಯ್ತು. ಬಹುವಚನದಲ್ಲಿ ತಂದೆ ಅಂತ ಮರೆತು ಬಾಯಿ ತಪ್ಪಿ ಮಾತಾಡೈತ್ರಿ. ಯಾಕಂದ್ರಿ ಉಪ್ಪು ಹುಳಿ ತಿಂದುಕೊಂಡು ಈ ಉಪ್ಪು ಹುಳಿ ತಿಂದುಕೊಂಡು ಈ ನಾಲಿಗೆ ಏನೇನೋ ಮಾತಾಡಿ ಬಿಟ್ಟೈತ್ರಿ. ಗರಿ ನಿಮ್ಮ ಮನುಷ್ಯನ ವಿಚಾರ ಹೇಳಿ ಗುರುಗಳೇ, ಲಕ್ಷ್ಯ ಕೊಟ್ಟು ಕೇಳುತ್ತೇನೆ.
ನನ್ನ ತರಾನೇ ಬ್ರಹ್ಮಚಾರಿ ಆಗಿರ್ಬೇಕಂತ ನಿನ್ನ ತಲೆಯಲ್ಲಿತ್ತಂದ್ರ ಇಂಥ ಸುಂದರಾದ ಹುಡುಗಿಯರ ವಿಚಾರಗಳನ್ನು ತಲೆಯಿಂದ ಕಿತ್ತು ಬಿಸಾಕಿ ರಾತ್ರಿ ಮಲಗಿಕೊಳ್ಳಬೇಕಾದ್ರೆ ದೇವರ ಜ್ಞಾನ ಮಾಡು. ಆವಾಗ ರಾತ್ರಿ ಮಲ್ಕೊಂಡ ತಕ್ಷಣ ತಾನಾಗಿಯೇ ನಿದ್ದೆ ಬರ್ತೈತಿ.
ರಾತ್ರಿ ಮಲ್ಕೊಂಡ ತಕ್ಷಣ ನನಗ ನಿದ್ದೆನೇ ಬರ್ತಾ ಇಲ್ಲ ಗುರುಗಳೇ. ನಿದ್ದೆ ಬಂತು ಅನ್ನೋ ನಾಸಿಗೆಯಲ್ಲಿ ಸುಮಾರು 2-3 ಗಂಟೆ ಮಲ್ಕೊಂಡು ಹಾಸಿಗ್ಯಾಗ ಬಿದ್ದು ಒದ್ದಾಡಿ ಕಾಲು ತಿಕ್ಕಿ ಕೈ ತಿಕ್ಕಿ ನಿದ್ದೆ ಬರ್ತೈತ್ರಿ. ನಿದ್ದೆ ಬಂತು ಅನ್ನೋಷ್ಟ್ರಲ್ಲಿ ಸುಂದರವಾದ ಒಂದು ಹುಡುಗಿ ಕನಸು ಬಿದ್ದು ಒತ್ತಾಯದಿಂದ ರೀ ಬೆಂಗಳೂರು ಲಾಲ್ಬಾಗ್ ಬೃಂದಾವನಕ್ಕೆ ಕರ್ಕೊಂಡು ಹೋಗಿ ಎಲ್ಲೆಲ್ಲೋ ನನ್ನ ಕೈ ಆಡಿಸಿ ಹಾಳು ಮಾಡಿ ಬಿಡ್ತಾರ್ರಿ.
ಹಗಲು ಹೊತ್ತಿನಲ್ಲಿ ಹೊಟ್ಟೆ ತುಂಬ ತಿಂದು ಸೋಮಾರಿತನದಿಂದ ಕೈ ಕಟ್ಟಿ ಕುಳಿತರೆ ದೇಹಕ್ಕೆ ದಣಿವಾಗುವುದಿಲ್ಲ ಶಿಷ್ಯ. ದೇಹಕ್ಕೆ ದಣಿವಾಗುವಂತ ಏನಾದ್ರೂ ಒಳ್ಳೆ ಕೆಲಸ ಕಾರ್ಯ ಮಾಡು. ಆವಾಗ ದೇಹಕ್ಕೆ ತುಸು ದಣಿವಾಗಿ ರಾತ್ರಿ ಮಲ್ಕೊಂಡ ತಕ್ಷಣ ತಾನಾಗಿಯೇ ನಿದ್ದೆ ಬರ್ತೈತಿ.
ಆಯ್ತ್ರಿ ಗುರುಗಳೇ, ಇನ್ನ ಮೇಲೆ ನಿಮ್ಮ ಉಪದೇಶಗಳನ್ನು ಚೆನ್ನಾಗಿ ಪಾಲಿಸಿಕೊಂಡು ನಿಮ್ಮ ಯೋಗ ಶಿಷ್ಯನಾಗಿ ಬಾಳುತ್ತೇನೆ.
ನನಗೆ ಯೋಗ್ಯ ಶಿಷ್ಯನಾಗಿ ನೀನು ಬಾಳಬೇಕಾದರೆ ಒಂದು ಘೋರ ಪರೀಕ್ಷೆ ತೆಗೆದುಕೊಳ್ಳುತ್ತೇನೆ. ತೆಗೆದುಕೋ ಈ ಬಾಳೆಹಣ್ಣನ್ನು. ಇದನ್ನು ಯಾರು ಇಲ್ಲದಿರೋ ಜಾಗದಲ್ಲಿ ಹೋಗಿ ತಿಂದು ಬಾ.
ಆಯ್ತ್ರಿ ಗುರು. ಅದೇನು ಮಾರಿ ಗುರುಗಳೇ, ಯಾರೂ ಇರ್ಲಾರ್ದಲ್ಲಿ ಹೋಗಿ ತಿಂದುಕೊಂಡು ನಾಳೆ ಇದೇ ಸ್ಥಳಕ್ಕೆ ಬಂದು ಭೇಟಿಯಾಗುತ್ತೇನೆ.
ಈ ನನ್ನ ಶಿಷ್ಯ ನಾ ಕೊಟ್ಟ ಬಾಳೆಹಣ್ಣನ್ನು ನಾಳೆಯ ದಿವಸ ತಿನ್ನದೇ ಹಾಗೆ ಬಂದಿದ್ದಾದರೆ ನಾನು ತೆಗೆದುಕೊಂಡ ಪರೀಕ್ಷೆಯಲ್ಲಿ ಪಾಸಾಗಿ ನನಗೆ ಯೋಗ ಶಿಷ್ಯನಾಗಿ ಬಾಳುವನು.